ನಿನ್ನ ಜೀವನದಲ್ಲಿ ನಿಜವಾದ ಶತ್ರು ಯಾರು ಅಂದರೆ ನಿನ್ನ ಮನಸ್ಸು. ನಿನ್ನ ರಿಲೇಶನ್ಶಿಪ್ ಅಲ್ಲ, ನಿನ್ನ ಸ್ನೇಹಿತರಲ್ಲ, ನಿನ್ನೊಳಗಿರುವ ಮನಸ್ಸು. ಯಾವಾಗ ಒಂದು ಕೆಲಸದ ಬಗ್ಗೆ ನಿನಗೆ ಆಸಕ್ತಿ ಇಲ್ಲ ಅಂದರೆ ನಿನ್ನ ಜೀವನದಲ್ಲಿ ಯಾವಾಗಲೂ ಕೂಡ ನೀನು ಚೇಂಜ್ ಆಗೋದೇ ಇಲ್ಲ. ಒಮ್ಮೆ ನೀನು ಯೋಚನೆ ಮಾಡು, ನೀನು ನಿನ್ನ ಮನಸ್ಸನ್ನು ನೆಗೆಟಿವ್ ಥಿಂಕ್ಗೆ ಅಲೌ ಮಾಡ್ತಾ ಇರೋ ಸಮಯಕ್ಕೆ ನಿನ್ನ ಎನರ್ಜಿ ಡೌನ್ ಆಗ್ತಾ ಹೋಗುತ್ತೆ. ಇವಾಗಲೇ ಯೋಚನೆ ಮಾಡು, ನೀನು ಬದಲಾಗು. ನೀನು ಯೋಚನೆ ಮಾಡಿ ಬದಲಾಯಿಸ್ಕೊಂಡ್ರೆ ಆವಾಗ ನಿನ್ನ ಜೀವನ ಬದಲಾಗುತ್ತೆ. ಉದಾಹರಣೆ, ಒಬ್ಬ ರೈತ ಅವನು ಹೊಲದಲ್ಲಿ ಚೆನ್ನಾಗಿ ಉಳುಮೆ ಮಾಡಿದರೂ ಕೂಡ ಅವರಿಗೆ ಕರೆಕ್ಟಾಗಿ ಬೆಳೆ ಬರ್ತಾ ಇರಲಿಲ್ಲ. ರೈತನಿಗೆ ನಷ್ಟ ಆಗುತ್ತೆ. ಆದರೂ ಕೂಡ ನಮ್ಮ ರೈತರು ಹೊಲದಲ್ಲಿ ಇವತ್ತಿಗೂ ಕೂಡ ಆಹಾರ ಪದಾರ್ಥಗಳನ್ನ ಬೆಳೀತಾ ಇದ್ದಾರೆ. ಕಾರಣ ಇಷ್ಟೇ, ನಾನು ಮಾಡ್ತೀನಿ, ನಾನು ಮುಂದಿನ ಪೀಕ್ನಲ್ಲಿ ಜಯ ಸಾಧಿಸ್ತೀನಿ ಅಂತ ನಮ್ಮ ರೈತರು ಹೊಲದಲ್ಲಿ ಬಿತ್ತಾ ಇದ್ದಾರೆ. ಅವರ ಮನಸ್ಸು ಯಾರಿಗೂ ಕಣ್ಣಿಗೆ ಕಾಣೋದೇ ಇಲ್ಲ. ನಮ್ಮ ರೈತರು ತಮ್ಮ ಮನಸ್ಸನ್ನು ಬದಲಾಯಿಸ್ಕೊಂಡ್ರು. ಅದಕ್ಕೆ ನಮ್ಮ ಭಾರತ ದೇಶದ ಬೆನ್ನೆಲುಬು ಅಂತ ರೈತರಿಗೆ ಮಾತ್ರ ಕರಿತೀವಿ. ನಮ್ಮ.